ಎಲ್ರಿಗೂ ನಮಸ್ಕಾರ. Students Media YouTube ಚಾನಲ್ಗೆ ಸ್ವಾಗತ. PGCET 2025 update ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ಈಗ ನಿಮಗೆ PGCET 2025 counselling first round ಮುಗಿದಿದೆ. ಕಂಪ್ಲೀಟಾಗಿ 8ನೇ ತಾರೀಕು ನಿಮಗೆ ಮುಗಿದಿದೆ. ಅವತ್ತು ಕಾಲೇಜ್ ರಿಪೋರ್ಟ್ ಆಗಬೇಕಾಗಿತ್ತು 5:30ವರೆಗೆ. ಫಸ್ಟ್ ರೌಂಡ್ ಕಂಪ್ಲೀಟಾಗಿ ಮುಗಿದಿದೆ. ಯಾರ್ಯಾರು ಚಾಯ್ಸ್ 1 ಸೆಲೆಕ್ಟ್ ಮಾಡಿದ್ದೀರಾ ಅವ್ರಿಗೆ ಈಗ ಎಲ್ಲರ ಕ್ವಶನ್ ಇರೋದು ಚಾಯ್ಸ್ 2 ಮತ್ತು ಚಾಯ್ಸ್ 3 ತೊಗೊಂಡವ್ರಿಗೆ ಸೆಕೆಂಡ್ ರೌಂಡ್ ಯಾವಾಗ ಸ್ಟಾರ್ಟ್ ಮಾಡ್ತಾರೆ ಅನ್ನೋದನ್ನು. ನೋಡಿ, KEA authority ಬರೀ ಒಂದೇ ಒಂದು ಎಕ್ಸಾಮ್ ನಡೆಸಲ್ಲ, ಸುಮಾರು ಅವರ ಒಂದು ಅಥಾರಿಟಿ ಕೆಳಗಡೆ ಎಕ್ಸಾಮಿನೇಷನ್ನ ಕಂಡಕ್ಟ್ ಮಾಡ್ತಾ ಇರ್ತಾರೆ. ಆದ್ದರಿಂದ ಸ್ವಲ್ಪ ಡಿಲೇ ಆಗೋದು ಸಹಜ. ನೋಡಿ, ಪ್ರತಿ ವರ್ಷದ್ದು ಪ್ರೀವಿಯಸ್ ಇಯರ್ ಅಡ್ಮಿಷನಲ್ಲಿ ನಾವು ಡೀಟೇಲ್ಸ್ ನೋಡೋದಾದರೆ first round to second round gap ಏನಿದೆ ಒಂದು 5 to 6 days, ಅಂದರೆ ಮ್ಯಾಕ್ಸಿಮಮ್ 1 ವೀಕ್ ಇದೆ. ಈಗಷ್ಟೇ ಲಾಸ್ಟ್ ವೀಕ್ ಮುಗ್ದಿರೋದ್ರಿಂದ ಈ ಮಂಡೇಯಿಂದ ಸ್ಟಾರ್ಟ್ ಆಗಬೇಕಾಗಿತ್ತು ನಿಮ್ಮ ಕೌನ್ಸಿಲಿಂಗು. ನಿಮಗೆ ನಾಳೆ ಅಥವಾ ನಾಳಿದ್ದು ಇವೆರಡು ದಿನದಲ್ಲಿ ನಿಮಗೆ ಸ್ಕೆಡ್ಯೂಲ್ಸ್ ಬರುತ್ತೆ ಸೆಕೆಂಡ್ ರೌಂಡ್ಗೆ. ನಿಮಗೆ ಫಸ್ಟ್ ರೌಂಡ್ಗೆ ಯಾವ ಥರ ಒಂದು ಸ್ಕೆಡ್ಯೂಲ್ ಕೊಟ್ಟಿದ್ರು, ಯಾವಾಗ ಆಪ್ಷನ್ ಎಂಟ್ರಿ, ಪ್ರಾವಿಷನಲ್ ಅಲಾಟ್ಮೆಂಟ್ ಯಾವಾಗ ಬರುತ್ತೆ, ಪ್ರಿಯಾರಿಟಿ ಚೇಂಜ್ ಮಾಡೋದು, ಅದೇ ಥರ ನಿಮಗೆ ಸೆಕೆಂಡ್ ರೌಂಡ್ಗೂ ಸಹ ಒಂದು ಸ್ಕೆಡ್ಯೂಲನ್ನು ಕೊಡ್ತಾರೆ. ನೋಡಿ, ಅದ್ರ ಬಗ್ಗೆ ಏನು ನೀವು ತಲೆ ಕೆಡಿಸ್ಕೊಳ್ಳೋದು ಬೇಕಾಗಿಲ್ಲ. ಈ ವಾರದಲ್ಲೆಲ್ಲ ನಿಮಗೆ ಸೆಕೆಂಡ್ ರೌಂಡ್ ಸ್ಟಾರ್ಟ್ ಆಗುತ್ತೆ. ಫಸ್ಟ್ ರೌಂಡಲ್ಲಿ ತುಂಬ ಡಿಲೇ ಆಗಿತ್ತು ಪ್ರೋಸೆಸ್ಸು. ಅಂದರೆ ಫಸ್ಟ್ ರೌಂಡಲ್ಲಿ ಮಾಕ್ ಅಲಾಟ್ಮೆಂಟ್ ಬಿಡ್ತಾರೆ, ಸೀಟ್ ಮ್ಯಾಟ್ರಿಕ್ಸ್ ಬಿಡ್ತಾರೆ, ಹಾಗೆ ಪ್ರಾವಿಷನಲ್ ಅಲಾಟ್ಮೆಂಟ್ ಅಂತ ಬಿಟ್ಟು ಆಮೇಲೆ ನಿಮಗೆ ಫೀಸ್ ಪೇಮೆಂಟ್ ಮಾಡೋಕ್ಕೆ ಟೈಮ್ ಇರುತ್ತೆ, ಇವೆಲ್ಲನೂ ಸಹ ಟೈಮ್ ಇರುತ್ತೆ. ಆದರೆ ಸೆಕೆಂಡ್ ರೌಂಡಲ್ಲಿ ಇಷ್ಟೊಂದು ಡಿಲೇ ಆಗಲ್ಲ ಫಸ್ಟ್ ರೌಂಡ್ಗೆ ಕಂಪೇರ್ ಮಾಡಿದ್ರೆ. ಚಾಯ್ಸ್ 2 ಕೊಟ್ಟಿರೋರಿಗೆ ನಿಮಗೆ ನಿಮ್ಮ ಪ್ರಿಯಾರಿಟಿಗಿಂತ ಮೇಲಿರುವಂಥ ಆಪ್ಷನ್ಸು ಸಿಗುತ್ತಾ ಅನ್ನೋ ನೋಡೋದಾದರೆ, ನೋಡಿ, ನೀವೇನು ಮಾಡಬೇಕು ಅನ್ನೋದಾದರೆ ಸೆಕೆಂಡ್ ರೌಂಡು ಶೆಡ್ಯೂಲ್ ಕೊಟ್ಟಾಗ ಇದಾದಮೇಲೆ ನಿಮಗೆ ಸೀಟ್ ಮ್ಯಾಟ್ರಿಕ್ಸ್ ಬಿಡ್ತಾರೆ. ಆ ಸೀಟ್ ಮ್ಯಾಟ್ರಿಕ್ಸಲ್ಲಿ ನೀವು ನೋಡಬೇಕಾಗತ್ತೆ ನೀವು ಯಾವ ಕ್ಯಾಟಗರಿಗೆ ಬಿಲಾಂಗ್ ಆಗ್ತೀರಾ, 2A 3A general ಯಾವ್ದು ಇರ್ತೀರಾ, ಆ ಕ್ಯಾಟಗರಿಯಲ್ಲಿ ನಿಮ್ಮ ಸೀಟ್ ಅವೈಲಬಿಲಿಟಿ ನೋಡಿ, 5 ಸೀಟ್ ಇರುತ್ತಾ, 4 ಸೀಟ್ ಇರುತ್ತಾ, 5 ಸೀಟ್ ಇರುತ್ತಾ ಅನ್ನೋದನ್ನು ನೋಡಿ ನೀವು ಡಿಸೈಡ್ ಮಾಡಬೇಕಾಗತ್ತೆ. ನಿಮ್ಮ ರ್ಯಾಂಕಿಗೆ ಅಲ್ಲಿ ಎಲ್ಲಿ ಕಟ್ ಆಫ್ ನಿಂತಿದೆ, ನಿಮ್ಮ ರ್ಯಾಂಕ್ ಏನು, ಪ್ರೆಸೆಂಟ್ ರ್ಯಾಂಕ್ ಏನು, ಪ್ರೀವಿಯಸ್ ರೌಂಡ್ದು ಕಟ್ ಆಫ್ ಏನು ನೋಡಿ ಮ್ಯಾಚ್ ಮಾಡ್ಕೊಳ್ಳಿ. ಆವಾಗ ನಿಮಗೊಂದು ಹೋಪ್ ಸಿಗುತ್ತೆ, ನಿಮ್ಗೆ ಸಿಗುತ್ತಾ ಕಾಲೇಜ್ ಇಲ್ವಾ ಅನ್ನೋದನ್ನು. ಈ ರೀತಿ ನೀವು ಚೆಕ್ ಮಾಡಬೇಕು. ಇದು ಕರೆಕ್ಟ್ ವೇ, ನಿಮ್ಮ ಹೈಯರ್ ಅಥಾರಿಟಿ ಇರೋ ಕಾಲೇಜು ಸಿಗುತ್ತಾ ಇಲ್ವಾ ಅನ್ನೋದನ್ನು. ಇದಿಷ್ಟು PGCET ಇವತ್ತಿನ ಅಪ್ಡೇಟು. ನಿಮ್ಗೆ ಏನಾದ್ರು ಇನ್ನೂ ಏನಾದ್ರು ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಇನ್ಮೇಲಿಂದ ಕಂಟಿನ್ಯೂಸ್ಸು ಚಾನಲಲ್ಲಿ ವೀಡಿಯೋಸ್ ಬರ್ತಾ ಇರುತ್ತೆ. ಏನೇ ಅಪ್ಡೇಟ್ಸ್ ಇತ್ತು ಅಂತಂದರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವೀಡಿಯೋ ಒಂದು ಲೈಕ್ ಮಾಡಿ, ಹಾಗೆ ವೀಡಿಯೋನ ಶೇರ್ ಮಾಡಿ. ಧನ್ಯವಾದಗಳು ವೀಡಿಯೋ ನೋಡಿದ್ದಕ್ಕಾಗಿ.